ಶೋಷಣೆ ವ್ಯವಸ್ಥೆಯನ್ನ ಬದಲಿಸಿ ಸಂಘಟಿತರಾಗೋಣ, ಗೈಬು ಜೈನಿಕ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸರಸ್ವತಿ ಕಲ್ಯಾಣ ಮಂಟಪದಲ್ಲಿ Centre of Indian Trade Union ನೇತೃತ್ವದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ನಡೆದ ಸಮಾರಂಭದ ಉದ್ಘಾಟನೆಯನ್ನ ಮಾಡಿ ಮಾತನಾಡಿದ ಬಿಸಿನೆಸ್ 2025 ಪ್ರಶಸ್ತಿಗೆ ಭಾಜನರಾಗಿರುವ ಮಹಿಳಾ ಮುಖಂಡೆ ಜಮುನಾ ಪಟ್ಟಣ್ ಇವರು ಮಾತನಾಡಿ, ದುಡಿಯುವ ಮಹಿಳೆಯರಿಗೆ ಭದ್ರತೆ, ಕನಿಷ್ಠ ವೇತನ ನೀಡುವಂತೆ ನಾವೆಲ್ಲರೂ ಹೋರಾಟವನ್ನು ರೂಪಿಸಬೇಕು. ಮಹಿಳೆಯರು ಶಿಕ್ಷಣದಿಂದ ವಂಚಿತರಾಗಬಾರದು, ಅದೇ ರೀತಿ ಅವರ ಮಕ್ಕಳು ಸಹ ಶಿಕ್ಷಣದಿಂದ ವಂಚಿತರಾಗದಂತೆ ನೋಡಿಕೊಳ್ಳೋಣ ಎಂದು ಹೇಳಿದರು. ಈ ಹಿಂದೆ ಗಾರ್ಮೆಂಟ್ಸ್ನಲ್ಲಿ ನೂಲಿನ ಗಿರಣಿಯಲ್ಲಿ ದುಡಿಯುತ್ತಿರುವ ಮಹಿಳೆಯರಿಗೆ ಅತಿ ಕಡಿಮೆ ವೇತನದಲ್ಲಿ ಗುಲಾಮರಂತೆ ದುಡಿಸಿಕೊಳ್ಳುತ್ತಿದ್ದರು. ಈ ನೀತಿಯನ್ನ ಹಾಗೂ ಮಹಿಳೆಯರ ಮೇಲೆ ಆಗಿರುವಂತಹ ಶೋಷಣೆಗಳು ನಿಲ್ಲಬೇಕು. ಪ್ರಥಮ ಬಾರಿ ನ್ಯೂಯಾರ್ಕ್ನ ಕ್ಲಾರಾ ಜೆಂಟೆನಲ್ಲಿ ನೇತೃತ್ವದಲ್ಲಿ ನಡೆದ ದೊಡ್ಡ ಪ್ರಮಾಣದ ಹೋರಾಟ ಐತಿಹಾಸಿಕ ರೂಪ ಪಡೆದಿದೆ. ಅದೇ ನಿಟ್ಟಿನಲ್ಲಿ ಇವತ್ತು ಸಹ ಸರ್ಕಾರಗಳು ಮಹಿಳೆಯರನ್ನ ಗುತ್ತಿಗೆ ಆಧಾರದಲ್ಲಿ ಕನಿಷ್ಠ ವೇತನ ಇಲ್ಲದೆ ದುಡಿಸಿಕೊಂಡು ಗುಲಾಮರಂತೆ ಅವರ ಮೇಲೆ ಶೋಷಣೆ ಮಾಡುತ್ತಿದ್ದಾರೆ. ಆದ್ದರಿಂದ ಈ ಶೋಷಣೆಯಿಂದ ನಾವೆಲ್ಲರೂ ಹೊರಬರಬೇಕಾಗಿದೆ. ನಾವೆಲ್ಲ ಸಂಘಟಿತರಾಗಿ ಹೋರಾಟ ರೂಪಿಸಿದರೆ ಮಾತ್ರ ಮಹಿಳೆಯರ ಮೇಲಿನ ದೌರ್ಜನ್ಯ ನಿಲ್ಲಲು ಸಾಧ್ಯ ಎಂದು ಕಾರ್ಮಿಕ ಮುಖಂಡ ಜಿಎಂ ಜೈನೆಖಾನ್ ಅಧ್ಯಕ್ಷತೆ ವಹಿಸಿ ಮಹಿಳೆಯರೆಲ್ಲರೂ ಒಗ್ಗಟ್ಟಾಗಿ ಹೋರಾಟಕ್ಕೆ ಮುಂದಾಗಿ ಎಂದು ಕರೆ ಕೊಟ್ಟರು. ಈ ಸಂದರ್ಭದಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಎಸ್ಬಿ ಕುಂಬಾರ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಾದ ಹಿರೇಮಠ್, ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯರಾದ ಶ್ರೀಮತಿ ರತ್ನಾ ಯಾದವಾಡ್ ಹಾಗೂ ನಾಗರಾಜ್ ಸಂಗೋಳಿ, ಸರಸ್ವತಿ ಮಾಡಶೆಟ್ಟಿ ಸ್ವಾಗತಿಸಿ ವಂದಿಸಿದರು. ತುಳಸಮ್ಮ ಮಾಡತ್ಕರ್, ಅಂಗನವಾಡಿ ನೌಕರರು, ಅಕ್ಷರ ದಾಸೋಹ ನೌಕರರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದರು.
ಮಹಿಳೆಯ ಕೈ ನಮ್ಮ ಹಿಂಬಾಲಿ ಇತ್ತಂತಂದ್ರ ನಾವು ಬೇಕಾದ ಮಾಡಬಹುದು. ಆದ್ದರಿಂದ ಮಹಿಳೆ ಮನಸ್ಸು ಮಾಡಿದ್ರೆ ಬೇಕಾದ ಮಾಡ, ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತೀವಲ್ಲ ನಾವು, ಆ ಮನಸ್ಸಿದ್ದರೆ ಮಾರ್ಗ ಇರ್ಬೇಕಂತಂದ್ರೆ ನಾವೇನೈತಿ ಇದನ್ನ ಮುಂದೆ ಹೋಗ್ಬೇಕು. ನಾವು ಮುಂದೆ ಹೋಗ್ಬೇಕು ಅಂತ ಹೇಳಿ ನಮ್ ತಲೆ ಒಳಗೆ ಏನಾಗ್ತಂತಂದ್ರೆ, ಹಿರೇಮಠ ಸರ್ ಹೇಳ್ದಂಗ ನಾನು IPS ಆಗ್ಬೇಕು ಅಂತ ಹೇಳಿ ಏನ್ ಛಲ ಕೊಟ್ಟಿದ್ರಲ್ಲ, ನಾನು ಲೀಡರ್ ಆಗಿ ಬೆಳಿಬೇಕು, ನಾನು ಭಾಷಣಕಾರನಾಗಿ ಬೆಳಿಬೇಕು ಅನ್ನುವಂಥದ್ದು ಛಲ ನಿಮ್ಮಲ್ಲಿ ಬಂತಂತಂದ್ರ ಮೊದಲೇದಾಗಿ ಓದುವುದನ್ನ ಪ್ರಾರಂಭ ಮಾಡಬೇಕು. ಪುಸ್ತಕಗಳನ್ನ ಓದಬೇಕು. ಓದಿದ್ರೆ ಮಾತ್ರ ವಿಷಯಗಳು ನಮ್ಗೆ ತಿಳಿತಾವ. ನೀವೇನ್ ಮಾಡ್ಬಿಡ್ತೀರಿ, ನಿಮ್ಗೆ ಅಭ್ಯಾಸ ಬಂದಿರ್ತೈತಿ. ಸರ್ ಅದಾರ ಇಲ್ಲಿ ಕುಮಾರ್ ಸರ್, ಮನಿಗ್ ಹೋದ್ಕೊಳ್ಳಿ ಈಗ ಏನಾಗ್ಬಿಟ್ಟೈತಿ, ಫೋನ್ಯಾಗ ಅವ್ರೇನೈತಿ ಫೇಸ್ ವ್ಯಾಲ್ಯೂ ಬರ್ಬೇಕ. ಫೇಸ್ ವ್ಯಾಲ್ಯೂ ಬರ್ಲಿಲ್ಲ ಅಂದ್ರೆ ನಿಮ್ಯಾಗ ಕಂಪ್ಲೇಂಟ್ ಆಕಾವು. ಆದ್ರ ಸಾಹೇಬ್ರಿಗೆ ಗೊತ್ತೈತಿ, ಕಳ್ಸಿದವ್ರ ಎಷ್ಟ್ ಮಂದಿ ಕಳ್ಸ್ತಾರ ಅದು ಒಂದು ಟೆನ್ಷನ್. ಮ್ಯಾನ್ಯುವಲ್ ಆಗಿನೂ ರಿಜಿಸ್ಟರ್ ಗಳನ್ನ ಬರೀಬೇಕು, ಅದು ಒಂದು ಟೆನ್ಷನ್. ಎಲ್ಲಾ ಟೆನ್ಷನ್ ಬಂದ್ ಕೆಲಸ ಮನಿಗ್ ಹೋಗಿ ಒಂದ್ ಕಪ್ ಚಾ ಕುಡಿದ ಕೆಲಸ ಟಿವಿ ಚಾಲು ಮಾಡುದು, ರಾಮಾಚಾರಿ ನೋಡುದು, ಈಗ ಹೊಸ ಮಧು ವರ ಅಂತ ಬರಾಕ್ತೈತಿ, ಮಧು ವರ ಅಂತ ಅದು ನೋಡುದು, ಆಮೇಲೆ ಭಾಗ್ಯಲಕ್ಷ್ಮಿ ನೋಡುದು. ಈ ಭಾಗ್ಯಲಕ್ಷ್ಮಿ, ರಾಮಾಚಾರಿ ಇದೆಲ್ಲ ಈಗ ನೋಡ್ತಿರಲ್ಲ, ಇದು ನೋಡೋಕ್ಕಿಂತ ನ್ಯೂಸ್ ಗಳನ್ನ ನೋಡ್ಬೇಕು, ಅಂತಾರಾಷ್ಟ್ರೀಯ ನ್ಯೂಸ್ ಗಳನ್ನ ನೋಡ್ಬೇಕು. ನ್ಯೂಸ್ ಗಳನ್ನ ನೋಡಿದ್ರೆ ಈ ದೇಶದಲ್ಲಿ ಈ ರೀತಿ ನಡೆದೈತಿ, ಈ ದೇಶದಲ್ಲಿ ಈ ರೀತಿ ನಡೆದೈತಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ರೀತಿ ನಡೆದೈತಿ ಅನ್ನುವಂಥದ್ದು ನಮಗ್ ಗೊತ್ತಾಗತ್ತೆ. ಪತ್ರಿಕೆಗಳನ್ನು ಓದಿದ್ರೆ ಇಡೀ ಭಾರತ ದೇಶದಲ್ಲಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಕಡೆ ಏನೇನ್ ನಡೆದೈತಿ ಅನ್ನುವಂಥದ್ದು ನಾವು ಓದಬೇಕು. ಓದುವುದರಿಂದ ನಮಗೆ ವಿಷಯಗಳೆಲ್ಲ ಗೊತ್ತಾಗ್ತಾವ. ಓದುವುದರಿಂದ ಹೋರಾಟಗಳನ್ನ ರೂಪಿಸಬಹುದು. ಈಗ ನಿಮ್ಗೆ ಉದಾಹರಣೆ ಹೇಳ್ಬೇಕಂತಂದ್ರೆ ಸೌಜನ್ಯ ಮಂಗಳೂರು ದಕ್ಷಿಣ ಕನ್ನಡ ಸೌಜನ್ಯ ಮರ್ಡರ್ ಆಗಿದೆ, ಧರ್ಮಸ್ಥಳದಾಗ ಮರ್ಡರ್ ಆಗಿದೆ, ಆಗಿ 3-4 ವರ್ಷ ಆಗಿದೆ. ಮನೆ ಮನೆ ಹಾವೇರಿ ಒಳಗ ಒಂದು ಸ್ವಾತಿ ಅಂತ ಹುಡುಗಿ ಅವ್ರದ್ದು ಮರ್ಡರ್. ಇದು ಸಮಸ್ಯೆಗಳು ಇವೆಲ್ಲ. ಮಹಿಳೆಯರ ಮೇಲೆ ಯಾಕೆ ಈ ರೀತಿ ಬಲಾತ್ಕಾರದ ಕಗ್ಗೊಲೆಗಳು ಆಗಾಕತ್ಯಾವು? ಮಹಿಳೆಯರಿಗೆ ರಕ್ಷಣೆ ಕೊಡ್ಬೇಕು ಅಂತ ಹೇಳಿ ಹೋರಾಟ ಕಟ್ಬೋದಲ್ಲ ನೀವು? ಕಟ್ತಿರೋ ಇಲ್ಲ? ಹೋರಾಟಗಳನ್ನ ಕಟ್ಟಬೇಕು ಅಂತಂದ್ರೆ, ಹೋರಾಟಗಳನ್ನ ನಾವು ಮಾಡಬೇಕು ಅಂತಂದ್ರೆ ನಾವೇನೈತಿ, ಮೊದಲು ಓದುವುದನ್ನ ಹವ್ಯಾಸ ಮಾಡ್ಕೋಬೇಕು, ಶಿಕ್ಷಣವನ್ನ ನಾವು ಹೆಚ್ಚಿಗೆ ಪಡ್ಕೋಬೇಕು, ನಮ್ಮ ಮಕ್ಕಳಿಗೆ ಹೆಚ್ಚಿನ ಶಿಕ್ಷಣ ಪಡ್ಕೋಬೇಕು. ನಮ್ಗೆ ಓದಾಕ್ ಬರ್ಲಿಲ್ಲ ಅಂತಂದ್ರೆ ಪುಸ್ತಕಗಳನ್ನು ಒಯ್ಬೇಕು. ನಿಮ್ಮ ಮನ್ಯಾಗ ಮಕ್ಕಳಿಗೆ ಕಲ್ಸಾಕ್ತೀರಿ ನೀವು, ಈ ಪುಸ್ತಕ ಓದಪ್ಪ, ದಿವಸ ಒಂದು ಪೇಜ್ ಓದುದು. ಓ ಏನ ಪೇಪರ್ ತರಿಸ್ರಿಪ್ಪ ಅಂತ ಹೇಳಿ ನಾವು ಜನಶಕ್ತಿ ಆ ಪೇಪರ್ ಅಂತ ತರಿಸಿ ಇಡೀ ಇಡೀ ಭಾರತ ದೇಶದ ಎಲ್ಲಾ ಪಾಲಿಟಿಕ್ಸ್ ಅದರಲ್ಲಿ ಬರ್ತೈತಿ. ಈ ಒಂದು ಕಾಲಮಾನದಲ್ಲಿ ರಾಜಕೀಯವಾಗಿ ಹೆಣ್ಮಕ್ಳು ಮುಂದೆ ಬಂದ್ರೆ ಮಾತ್ರ ಮುಂದಿನ ಕಾಲದಲ್ಲಿ ಎಕನಾಮಿಕ್ಲಿ ಅಂದ್ರೆ ಆರ್ಥಿಕವಾಗಿ ನಮ್ಮ ಭಾರತ ದೇಶ ಮುಂದೆ ಬರ್ತೈತಿ, ಇಲ್ಲಾಂದ್ರೆ ಬರುವುದಿಲ್ಲ. ಹೆಣ್ಮಕ್ಳು ಮುಂದೆ ಬರ್ಬೇಕು. ಇಂದಿರಾ ಗಾಂಧಿ ಅವರು ಬಂದ್ರು, ಪ್ರಥಮ ನಮ್ಮ ದೇಶದ ಪ್ರಧಾನಮಂತ್ರಿ. ಪಾಕಿಸ್ತಾನದಲ್ಲಿ ಬೇನಜೀರ್ ಭುಟ್ಟೋ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ್ರು. ಭಾರತ ದೇಶದಲ್ಲಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿದ್ರು. ರಾಷ್ಟ್ರಪತಿ, ನಮ್ಮ ಭಾರತ ದೇಶದ ರಾಷ್ಟ್ರಪತಿಯಾಗಿ ಪ್ರತಿಭಾ ಪಾಟೀಲ್ ಅವರು ಕೆಲಸ ಮಾಡಿದ್ರು. ಮತ್ತೆ ಈಗ ಮಹಿಳೆ ದ್ರೌಪದಿ ಮುರ್ಮು ಅಂತ ಹೇಳಿ ಬಂದಾರ, ಅವ್ರು ಕೆಲಸ ಮಾಡಾಕ್ತಾರ. ಮಹಿಳೆಯರು ಎಲ್ಲ ರಂಗಗಳಲ್ಲಿ ಮುಂದೆ ಬರಾಕ್ತಾರ. ಬರೀ ನಾವು ಅಂಗನವಾಡಿ ಅಷ್ಟೇ ಇರುದ ಆದ್ಮೇಲೆ ನಮ್ದು ಸೆಟ್ಟೆವ ಅಷ್ಟ ಬರದಾಳ. ನೀವು ನಮ್ ಸೆಟ್ಟೆವ್ವ ಅಷ್ಟ ಬರದ್ ಕಳ್ಸ್ಯಾಳ ಹಂಗಾರೆ ಸೆಟ್ಟೆವ್ವ ಬರ್ದಾಳ ಬಿಡ, ನಾವು ಬಸ್ ಬರುವ ಹಾಗೆ ನಿಂತ್ರೆ ಬಸ್ ಹಾಕೊಂಡ್ ಹೋಗ್ತಾರವ. ಆದ್ರೆ ನಾವು ವಿಚಾರ ಮಾಡಿ ಬಾಜು ಆದೀವಿ ಅಂದ್ರೆ ನಾವು ಉಳಿತೀವಿ. ಅದ್ರ ಅರ್ಥ ಏನಂದ್ರೆ ನಮ್ಮ ನಸೀಬನ್ನ ನಾವು ಬರ್ಕೋಬೇಕು, ನಮ್ಮ ಹಣೆ ಬರವನ್ನ ನಾವೇ ಬರ್ಕೋಬೇಕು, ಯಾರು ಬ್ಯಾರೆಯವ್ರು ಬರೆಯುವುದಿಲ್ಲ. ಅದರ ಅರ್ಥ ಏನಪ್ಪಾ ಅಂದ್ರೆ ಮೂಢನಂಬಿಕೆಗಳನ್ನ ದೂರಿಡಬೇಕು. ಮೂಢನಂಬಿಕೆ ಬಹಳ ಮಂದಿ ಅದಿರಿ. ಅಮಾಸ್ಗೊಮ್ಮೆ ಇಡಗಿ ಭೀಮವ್ವ, ವೀರಭದ್ರೇಶ್ವರ, ದುರ್ಗವ್ವ, ದ್ಯಾಮವ್ವ, ನನ್ನ ಮಗ ಜ್ವರ ಬಾಳ ಬಂದಾವು, ಕಡಿಮೆ ಆಗ್ಯಪ್ಪ ಅಂತ ಹೇಳಿ ಅಲ್ಲಿ ಸ್ವಲ್ಪ ಗೋಲಿ ತಗೊಂಬಂದ್ ಹಿಂಗ ಹಚ್ಬಿಟ್ರೆ ಜ್ವರ ಕಡಿಮೆ ಆಗ್ತಾವ. ಅದಕ್ಕೆ ಮೊದಲ ಡಾಕ್ಟರ್ ಹತ್ರ ಹೋಗಿರ್ತೀರಿ, ಅವ ಯಾರ ಚುಚ್ಚಿರ್ತಾನ, ಗುಳಿಗೆ ಕೊಟ್ಟಿರ್ತಾನ. ಆ ಚುಚ್ಚಿದ್ರಿಂದ ಆ ಗುಳಿಗೆಯಿಂದ ಅವಂಗ ಆರಾಮಾಗಿರ್ತೈತಿ. ಅದು ಯಾರಿಗ್ ಹೋಗ್ತೈತಿ? ಕ್ರೆಡಿಟ್ ಯಾರಿಗ್ ಹೋಗ್ತೈತಿ? ದುರ್ಗವ್ವ ದ್ಯಾಮವ್ವ ಹೋಗ್ತೈತಿ. ಇದು ಸರಿಯಲ್ಲ. ಇದು ಮೂಢನಂಬಿಕೆಗಳನ್ನ ಬಿಡ್ಬೇಕು. ನೀವು ದೇವ್ರಿಗೆ ಹೋಗ್ರಿ, ತೆಂಗಿನಕಾಯಿ ಹೊಡಿರಿ, ಅಗರಬತ್ತಿ ಹಚ್ಚಿರಿ, ಚಲೋ ಸೈಕಲ್ ಅಗರಬತ್ತಿನ ಹಚ್ಚಿರ್ಬೇಕ, ಅಗರಬತ್ತಿ ಹಚ್ಚಿರಿ, ಬೇಕಾದ ಮಾಡಿ, ಬ್ಯಾಡ ಅನ್ನೋದಿಲ್ಲ. ಆದ್ರೆ ಮೂಢನಂಬಿಕೆಗಳನ್ನ ಮಾತ್ರ ನೀವು ನಂಬಬಾರ್ದು. ಮೂಢನಂಬಿಕೆಗಳನ್ನ ನೀವು ನಂಬಿದ್ರೆ ಎಲ್ಲ ಏನಾಕತಿ, ಏನ್ ಇರ್ತೈತಿ ಎಲ್ಲ ಕಳ್ಕೊತೀವಿ ನಾವು. ನಮ್ಗ ಹಿಂದಕ್ಕೆಲ್ಲ ಪೇಪರ್ ಓದಿ ನಾವು, ಪೇಪರ್ನಾಗ ಬಂದಿತ್ತೆ, ಯಾವನೋ ಒಬ್ಬ ಮೂಢ, ಏ ಅಲ್ಲಿ ಒಂದು ನಿಧಿ ಐತಿ, ಅಲ್ಲಿ ನೀ ಬರ್ಬೇಕು, ನಿನ್ನ ಎರಡು ಬೊಟ್ಟಗಳನ್ನ ಅಲ್ಲಿ ಕೊಡಬೇಕು ಅಂತ. ಆ ಆ ಮಗ ಹೋಗಿ ಎರಡು ಪಟ್ಟು ಕಡ್ಕೋತಾನ. ಅಲ್ಲಿ ನಿಧಿ ಇಲ್ಲ, ಏನಿಲ್ಲ, ಏನೂ ಇಲ್ಲ ಅಲ್ಲಿ. ಅಂದ್ರೆ ಈ ರೀತಿಯ ಮೂಢನಂಬಿಕೆಗಳನ್ನು ಇದು ಮಾಡ್ತಿರ್ತಾರೆ. ಆ ಮೂಢನಂಬಿಕೆಗಳಿಂದ, ಮೂಢನಂಬಿಕೆಯ ಸಂಕೋಲೆಗಳಿಂದ ಮಹಿಳೆ ಎಷ್ಟು ಜಲ್ದಿ ಹೊರಗೆ ಬರ್ತಾಳೋ ಅಷ್ಟೇನೈತಿ ಪ್ರಾಮುಖ್ಯವಾಗಿ ಅವ್ರು ಮುಂದೆ ಬರ್ತಾರೆ. ಅವ್ರು ಏನೈತಿ ಈ ಸಮಾಜದಲ್ಲಿ ಮುಂದೆ ಬರ್ತಾರೆ. ನೀವು ಸಿನಿಮಾ ನೋಡಿರ್ಬೇಕು, ಸಮಾಜ ಕೋ ಬದಲ್ ಡಾಲೋ ಅಂತ ಹೇಳಿ. ಬರೀ ಪುರುಷರಿಂದ ಸಮಾಜ ಬದಲಾವಣೆ ಆಗೋದಿಲ್ಲ. ಪುರುಷ ಮತ್ತು ಮಹಿಳೆ ಇಬ್ರು ಕೂಡಿ ಹೋರಾಟ ಮಾಡಿದ್ರೆ ಮಾತ್ರ ಈ ಸಮಾಜವು ಬದಲಾವಣೆ ಆಗ್ತೈತೆ ಅನ್ನುವಂಥದ್ದು ನಾವು.